ಹಾಯ್ ಸ್ನೇಹಿತರೇ, ನಮಸ್ಕಾರ. ನಾವಿವತ್ತು ನನ್ನ ಸ್ನೇಹಿತರ ಜೊತೆಗೆ ಶಿರಡಿಗೆ ಹೊರಟಿದ್ದೀವಿ. So welcome back to Minugutare YouTube channel. ನನ್ನ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ನಾವು ಶಿರಡಿಗೆ ಹೊರಟಿದ್ದೀವಿ ನನ್ನ ಸ್ನೇಹಿತರ ಜೊತೆಗೆ. ನೋಡಿ, ಆನಂದ್ ಟ್ರಾವೆಲ್ಸಲ್ಲಿ ಸ್ಲೀಪಿಂಗ್ ಕೋಚ್ ಹೊರಟಿದ್ದೀವಿ. ಎಷ್ಟೋ ದಿನದ ನಮ್ಮ ಆಸೆ ಸಾಯಿಬಾಬಾ ನೋಡೋದಾಗಿತ್ತು. ಸೊ ಇಂದು ಕೂಡ ಬಂದಿದೆ. ಸೊ ನಾವಿವತ್ತು ಹೊರಟಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಏನೇನು ಮಾಡಿದ್ವಿ, ಹೇಗೆ ಹೇಗಿತ್ತು ಅಂತ ನನ್ನ ಕ್ಲಿಪ್ಪಿಂಗ್ಸ್ನ ತಗೊಂಡು ಶೇರ್ ಮಾಡ್ತೀನಿ. ಸೊ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ತುಂಬ ತಪ್ಪಾದರೆ ಹೊಟ್ಟೆಗೆ ಹಾಕ್ಕೊಂಬೇಡಿ. ನನಗೆ ಹೊಸ ಯೂಟ್ಯೂಬ್ ಚಾನಲು, ಸೊ ಸ್ವಲ್ಪ ನಾಚಿಕೆ ಅನಿಸುತ್ತೆ <laughs> ಮಾತಾಡೋಕ್ಕೆ ಈ ಥರ ಎಲ್ಲ. ಎಷ್ಟು ತುಂಬ ರೀಲ್ಸ್ ಮಾಡ್ತೀನಿ, ಬಟ್ ಯೂಟ್ಯೂಬಿಗೆ ಬ್ಲಾಗ್ ಮಾಡೋಕ್ಕೆ ಸ್ವಲ್ಪ ಹೊಸದಾಗಿರೋ ಕಷ್ಟ ಅನಿಸುತ್ತೆ. ಸ್ವಲ್ಪ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ, ಹೊಟ್ಟೆಗೆ ಹಾಕೊಳ್ಳಿ. ಈ ನಿಮ್ಮ ಮಿನುಗುತಾರೆನ ಬೆಳೆಸಿ, ಉಳಿಸಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನನ್ನ ಇನ್ನೊಬ್ಬರು ಫ್ರೆಂಡ್, ಹಾಯ್ ಮಾಡು. ನನ್ನ YouTube welcome to Minugutare YouTube channel ಅಂತ ಹೇಳು ಹೇಳು. Welcome to welcome welcome to Minugutare Minugu Tare YouTube channel.
Welcome to Minugutare YouTube Channel.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಪ್ರೆಸ್ ಮಾಡಿ,
ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸ್ಟೆಪ್ಸ್ ಶೇರ್ ಮಾಡಿ,
ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡ್ತೀರಲ್ವಾ? ನಾವು ಶಿರಡಿನ ಎಂಟು ಮುಕ್ಕಾಲಿಗೆ ರೀಚ್ ಆದ್ವಿ. ನೋಡಿ, ಬಾಬಾ ಅವರು ಇಲ್ಲೇ ಇದ್ದಾರೆ. ನಮ್ಮ ಬಾಬಾ ಅವರು ಇಲ್ಲೇ ಇದ್ದಾರೆ. ಫೈನಲಿ ಶಿರಡಿ ರೀಚ್ ಆದ್ವಿ. ಸಾಯಿಬಾಬಾ ಟೆಂಪಲಲ್ಲಿ ಫೋಟೋ ಮೊಬೈಲೇ ಅಲೋ ಇರಲಿಲ್ಲ. ಸೊ ನಾವು ಇವತ್ತು ಸಾಯಿ ಪ್ರಸಾದಾಲಯಕ್ಕೆ, ಶ್ರೀ ಸಾಯಿ ಪ್ರಸಾದಾಲಯಕ್ಕೆ ಬಂದಿದ್ದೀವಿ. ಇದು ನೋಡಿ, ನಮ್ಮ ಬಾಬಾ ಅವರು ಅಡುಗೆ ಮಾಡಿ ರೆಡಿ ಇಟ್ಟಿರುವಂಥ ಊಟನ ನಾವಿವಾಗ ಪ್ರಸಾದ ಸ್ವೀಕಾರ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಸಾಯಿಬಾಬಾ ಅವರ ಪ್ರಸಾದ ಸೇವೆಗೆ ಬಂದಿದ್ದೀವಿ. ಸೊ ಫೋಟೋ, ಮೊಬೈಲ್ ಏನು ಅಲೋ ಇಲ್ಲದೆ ಇರೋದ್ರಿಂದ ಯಾವುದೇ ಥರ ಕ್ಲಿಪ್ಪಿಂಗ್ ತೊಗೊಳಕ್ ಆಗಿಲ್ಲ. ನೋಡಿ, ಸಾಯಿಬಾಬಾ ಲೈವ್ ಬರ್ತಾ. ಶಿರಡಿಗೆ ಇವತ್ತು ಮೂರನೇ ದಿನ ನಮ್ಮ ಶಿರಡಿ ಪಯಣ. ಮತ್ತೆ ನಾವು ಇವತ್ತು ಕೊನೆ ದಿನ ಶಿರಡಿ ಮತ್ತೆ ಸಾಯಿಬಾಬಾ ನೋಡಕ್ ಬಂದಿದ್ದೀವಿ. ಏನಮ್ಮ?
ಶ್ರೀ ಸಚ್ಚಿದಾನಂದ
ಸಾಯಿ ಮಾತಿ ಜೈ.
ಹಲೋ ಫ್ರೆಂಡ್ಸ್, ನಾನು ಹೇಗಿದ್ದೀನಿ? ನನಗೆ ನಾಲ್ಕು ಆರು ಕಣ್ಣಿದ್ದಾವೆ ನೋಡಿ. ಶಿವನನ್ನೇ ಮೀರಿಸುವಷ್ಟು ಕಣ್ಣಿದ್ದಾವೆ ನನಗೆ. I am looking gorgeous, guys. I am looking very very gorgeous. See, I am four not I am no no four not eyes, only six eyes.
ಸೋಡಾ ಗ್ಲಾಸ್. ಅಲ್ಲಿರುವಂಥ ಖಂಡೋಬ ಮಂದಿರ್. ಆ, ಸಾಯಿಬಾಬಾವರು ಮೊದಲು ಇಲ್ಲೇ ಇರ್ತಾ ಇದ್ರಂತ. ನೋಡಿ, ಶಿರಡಿಯಲ್ಲಿ ಇವತ್ತು ಥರ್ಡ್ ಡೇ, ಸೆಕೆಂಡ್ ಬಾರಿ ಪ್ರಸಾದಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಪ್ರಸಾದ, ಕೇಸರಿ ಭಾತ್ ಹಾಕಿದ್ದಾರೆ. ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ನಾವು ಶಿರಡಿಯಲ್ಲಿರುವಂಥ ಒಂದು ಉಡುಪಿ ರೆಸ್ಟೋರೆಂಟ್ಗೆ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಸೊ ನಮ್ಮ ಟೀಮ್, ನಮ್ಮ ಫ್ರೆಂಡ್ಸ್ ಸಿದ್ಧವಾಗಿದ್ದಾರೆ packing. Shirdi last final day. So ಇವತ್ತಿಗೆ ನಮ್ಮ ಶಿರಡಿ ಜರ್ನಿ ಲಾಸ್ಟ್ ಆಗ್ತಾ ಇದೆ. ಸೊ ನಾವು ಅನ್ಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷದ ಕ್ಯಾಲೆಂಡರ್ನ ನಾನು ಶಿರಡಿಯಲ್ಲಿ ಪರ್ಚೇಸ್ ಮಾಡಿದ್ದೀನಿ ಈ ವರ್ಷ. ಸೊ ಮುಂದೆ ಬರೋ ಎಲ್ಲ ವರ್ಷ ಅದು two thousand twenty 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 five ತುಂಬ ಚೆನ್ನಾಗಿದೆ ನನ್ನ ಲೈಫಲ್ಲಿ, ಎಲ್ಲ ಲೈಫಲ್ಲಿ, ನನ್ನ ಸ್ನೇಹಿತರು ಎಲ್ಲ ಲೈಫಲ್ಲಿ ಚೆನ್ನಾಗಿದೆ ಅಂತ ಆಚರಿಸ್ತೀನಿ. ನೋಡಿ, ಎಲ್ಲ ವರ್ಷದ ಗಾಯಗಳು ಸುಖಕರವಾಗಲಿ ನಮ್ಮ ಜೀವನ ಅಂತ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಡ್ವಾನ್ಸ್ welcome ಮಾಡ್ತಿದ್ದೀನಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು in advance. Two thousand twenty five ಶಿರಡಿಯಲ್ಲಿ purchase ಮಾಡಿದ್ದೀನಿ ಕ್ಯಾಲೆಂಡರ್ನ. ಇದು very memorable. Thank you. Good morning, good morning ಗೆಳೆಯರೇ.
Very good morning. ನಮ್ ದುರ್ಗ ನಮ್ ಸ್ವರ್ಗ.
ನಮ್ಮ ದುರ್ಗ ನಮ್ಮ ಸ್ವರ್ಗ. ಫೈನಲಿ ನಾವು ಚಿತ್ರದುರ್ಗಕ್ಕೆ ರೀಚ್ ಆಗ್ತಾ ಇದ್ದೀವಿ ಕೆಲವೇ ಕ್ಷಣಗಳಲ್ಲಿ. ಏ ನಮ್ಮ ಸ್ವರ್ಗ.
ರೀಚ್ ಆದ್ವಿ.
ಹೌದು, ದುರ್ಗ ರೀಚ್ ಆಗ್ತಾ ಇದ್ದೀವಿ. ಫೈನಲಿ ವೆರಿ ಮೆಮೊರಬಲ್ ಜರ್ನಿ ಅಲ್ವಾ?
ಚೆನ್ನಾಗಿತ್ತು ಎಲ್ಲ.
ಹೌದು. ಸಾಯಿ ಮಹಾರಾಜ್ ಕಿ ಜೈ ಹೋ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರಲ್ಲಿ ನಾವು ಶಿರಡಿ ಪ್ರವಾಸ ನನ್ನ ಸ್ನೇಹಿತರೊಂದಿಗೆ ಆ, ಹೋಗಿದ್ದು ಕೆಲವು ಕ್ಷ ಅಲ್ಲಿಯ ಕ್ಷಣ ಕೆಲವು ಕ್ಷಣಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ.
ಹಾಗೆ ಅಲ್ಲಿ ಕಳೆದ ಕೆಲ ಸ್ನೇಹಿತರೊಟ್ಟಿಗೆ ಕಳೆದ ಕೆಲವು ಕ್ಷಣಗಳ ಫೋಟೋಸ್ನು ಸಹ ನಾನು ಇಲ್ಲಿ ಹಂಚ್ಕೊಂಡಿದ್ದೀನಿ.
ಹಾಂ, ಅಲ್ಲಿಯ ಕೆಲವು ಕೆಲವು.
Thank you so much. ಇಲ್ಲಿಗೆ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಟೂ ತೌಸಂಡ್ ಟ್ವೆಂಟಿ ಫೈವ್.